ಕುಂಭಮೇಳ ಕರ್ನಾಟಕದಲ್ಲಿ. ಏನಿದು ಕುಂಭಮೇಳ ನಡೆದಿದ್ದು ಉತ್ತರ ಪ್ರದೇಶದಲ್ಲಲ್ವಾ ಅಂತಂದರೆ ಇಲ್ಲ, ಕರ್ನಾಟಕದ ಮೈಸೂರಿನಲ್ಲಿ ಕೂಡ ಕುಂಭಮೇಳ ನಡೀತು. ಎಲ್ಲಿ, ಯಾವಾಗ, ಇಲ್ಲೇ ಯಾಕೆ, ಹಾಗೆ ಮತ್ತಿತರ ಪೌರಾಣಿಕ ಮಹತ್ವಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಬನ್ನಿ, ತಡ ಮಾಡದೆ ಶುರು ಮಾಡ್ತೀನಿ. ಬೆಂಗಳೂರಿನಿಂದ 137 ಕಿಲೋಮೀಟರ್, ಮೈಸೂರಿನಿಂದ 30 ಕಿಲೋಮೀಟರ್ ದೂರದಲ್ಲಿರುವ ತಿರುಮಕೋಡಲು ನರಸೀಪುರ ಅಥವಾ ಟಿ ನರಸೀಪುರ ಅಂತಲೇ ಪ್ರಸಿದ್ಧವಾಗಿರೋ ಈ ಜಾಗದಲ್ಲಿ ಈ ಬಾರಿಯ ಕುಂಭಮೇಳ ನಡೀತು. 3 ವರ್ಷಕ್ಕೊಮ್ಮೆ ನಡೆಯೋ ಈ ಕುಂಭಮೇಳ ಕಳೆದ ಬಾರಿ ಲಾಕ್ಡೌನ್ ಇದ್ದ ಕಾರಣ ನಡೀಲಿಲ್ಲ. 6 ವರ್ಷದ ನಂತರ ಈ ಬಾರಿ ಇಲ್ಲಿ ಕುಂಭಮೇಳ ನಡೀತಾ ಇದೆ. Hello everyone, welcome back to my channel. ನಾನು ಇಷ್ಟು ರಶ್ ಇರೋ ಜನಗಳ ಮಧ್ಯ ಏನು ಮಾಡ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ನಾನಿವತ್ತಿರೋದು ಮೈಸೂರಿನ ಟಿ ನರಸೀಪುರದಲ್ಲಿರುವಂಥ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಮುಂದೆ. ಇದು ತ್ರಿವೇಣಿ ಸಂಗಮ. ಮಾಘ ಮಾಸದ ಹುಣ್ಣಿಮೆಯ ದಿನ ಇಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದರೆ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ನಾನಿವತ್ತು ಇಲ್ಲಿ ಬಂದಿದ್ದೀನಿ. ಕಾವೇರಿ, ಕಪಿಲ, ಸ್ಫಟಿಕ ಸರೋವರ 3 ನದಿಗಳ ಸಂಗಮ ತ್ರಿವೇಣಿ ಸಂಗಮ ಇದು. ಇಲ್ಲಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡೋದ್ರಿಂದ ಪುಣ್ಯ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ. ಬನ್ನಿ ಇಲ್ಲಿ ಮಿಂದು ಎದ್ದೇಳೋಣ. ಇಂತಹ ಕಾರ್ಯಕ್ರಮಗಳಲ್ಲಿ ಜನ ಕೂಡ ಜಾಸ್ತಿ ಬಂದೇ ಬರ್ತಾರೆ ಅಂತ ಸರ್ಕಾರ ಮುಂದಾಲೋಚನೆಯಿಂದ ಬ್ಯಾರಿಕೇಡ್ಗಳನ್ನು ಹಾಕಿ ಪೊಲೀಸಿನ ವ್ಯವಸ್ಥೆಯನ್ನು ಮಾಡಿ ಹಾಗೆ ಮುಳುಗು ತಜ್ಞರನ್ನು ಸಹಿತ ಅಲ್ಲಿ ಇಟ್ಟಿದ್ರು. ಆದರೂ ನಮ್ಮ ಜನ ಗೊತ್ತೇ ಇದೆ ಅಲ್ವಾ, ಅಲ್ಲಿ ಬಟ್ಟೆಗಳನ್ನು ಬಿಡೋದು, ಹೂಗಳನ್ನು ಬಿಡೋದು, ಪ್ಲಾಸ್ಟಿಕ್ಗಳನ್ನು ಬಿಟ್ಟು ಸ್ವಲ್ಪ ಗಲೀಜನ್ನು ಮಾಡಿದರು. ಪುರಾಣಗಳ ಪ್ರಕಾರ ಅಗಸ್ತ್ಯ ಮುನಿಗಳು ಉತ್ತರದಿಂದ ದಕ್ಷಿಣಕ್ಕೆ ಬಂದು ಇಲ್ಲಿ ಸನಾತನ ಧರ್ಮವನ್ನು ಇನ್ನೂ ಬೆಳೆಸಬೇಕು ಅಂತ ಅಂದ್ಕೊಂಡಾಗ ಅವರಿಗೆ ಸಿಕ್ಕ ಜಾಗ ಮೈಸೂರಿನ ಹತ್ತಿರ ಇರುವಂಥ ಟಿ ನರಸೀಪುರ. ಇಲ್ಲಿ ಕಾವೇರಿ, ಕಪಿಲ, ಗುಪ್ತಗಾಮಿನಿ, ಸ್ಫಟಿಕ ಸರೋವರ ನದಿಗಳ ಸಂಗಮದ ಜಾಗವನ್ನು ಸೂಕ್ತ ಅಂತ ಅಂದ್ಕೊಂಡ್ರು. ಕಾಶಿಯಿಂದ ಹನುಮನಿಗೆ ಲಿಂಗವನ್ನ ತರಲಿಕ್ಕೆ ಹೇಳ್ತಾರೆ. ಹನುಮ ಸಮಯಕ್ಕೆ ಸರಿಯಾಗಿ ಬರದ ಕಾರಣ ಅಗಸ್ತ್ಯ ಮುನಿಗಳೇ ಲಿಂಗವನ್ನು ನಿರ್ಮಾಣ ಮಾಡಿ ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಇದನ್ನು ನೋಡಿ ಕೋಪಗೊಂಡ ಹನುಮ ಆ ಲಿಂಗಕ್ಕೆ ಒಂದು ಗುದ್ದಿದಾಗ ಅಲ್ಲಿಂದ ನೀರಿನ ಉದ್ಭವ ಆಗತ್ತೆ. ಆ ದೇವಸ್ಥಾನವೇ ಈಗಿನ ಅಗಸ್ತ್ಯೇಶ್ವರ ದೇವಸ್ಥಾನ. ಹನುಮ ತಂದ ಲಿಂಗವನ್ನು ಕೂಡ ಅಲ್ಲಿ ಸ್ಥಾಪನೆ ಮಾಡಲಾಗತ್ತೆ. ಅದಕ್ಕೆ ಹನುಮಲಿಂಗ ಅಂತಾನೆ ಕರೀತಾರೆ. ಇಲ್ಲಿ ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ, ಗರ್ಗೇಶ್ವರ, ಹನುಮಲಿಂಗ ಈ ರೀತಿ ಇಲ್ಲಿ ಪಂಚಲಿಂಗಗಳ ದೇವಸ್ಥಾನ ಇದೆ.
ಫೆಬ್ರವರಿ 10, 11, 12ನೇ ತಾರೀಕು ಇಲ್ಲಿ ಕುಂಭಮೇಳ ನಡೆದಿದ್ದು. 12ನೇ ತಾರೀಕು ಹುಣ್ಣಿಮೆ ಆಗಿದ್ದರಿಂದ ಅದು ಮಾಘ ಮಾಸದ ಹುಣ್ಣಿಮೆ ಆದ ಕಾರಣ ಇಲ್ಲಿ ಪುಣ್ಯಸ್ನಾನವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅನ್ನೋ ಕಾರಣಕ್ಕೆ ಇಲ್ಲಿ ತುಂಬ ಜನ ಆಗಿದ್ದಾರೆ. ಉತ್ತರ ಭಾರತದಲ್ಲಿ ನಡೆಯೋ ಕುಂಭಮೇಳಕ್ಕೆ ಹೋಗೋಕ್ಕಾಗದೇ ಇರೋರಿಗೆ ಇಲ್ಲಿ ಬಂದು ಪುಣ್ಯಸ್ನಾನ ಮಾಡ್ಕೊಳ್ಳೋದು ಒಂದು ಸದವಕಾಶ. ನಾನು ಕೂಡ ಅದೇ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದೀನಿ. ನೀವೇನಾದರೂ ಇಲ್ಲಿಗೆ ಬಂದಿದ್ರೆ ಹೇಗಾಯಿತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂದಿನ ಸರ್ತಿ ಬರದೇ ಇದ್ದವರು ಬರೋ ಪ್ರಯತ್ನವನ್ನು ಮಾಡಿ. ಸರ್ಕಾರ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಿಕ್ಕೋಸ್ಕರ ಈ ರೀತಿ ಸ್ಟೇಜನ್ನು ಪಕ್ಕದಲ್ಲಿ ಹಾಕ್ಕೊಂಡಿದ್ದಾರೆ. ಸರ್ಕಾರ ಎಷ್ಟೇ ಪ್ರಯತ್ನ ಮಾಡಿದ್ರೂ ಅಷ್ಟೇ ಪ್ರಯತ್ನವನ್ನು ನಾವು ಕೂಡ ಮಾಡಬೇಕಾಗತ್ತೆ. ಈ ರೀತಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಬಂದಾಗ ರೂಲ್ಸನ್ನು ಫಾಲೋ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಈ ರೀತಿ ಮಾಡೋದ್ರಿಂದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಾಗತ್ತೆ. ಏನಂತೀರಾ? ಇಲ್ಲಿ ದರ್ಶನವನ್ನು ಪಡ್ಕೊಳ್ಳೋದ್ರಿಂದ ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಪುಣ್ಯ ಜಾಸ್ತಿ ಅಂತ ಕೂಡ ಹೇಳ್ತಾರೆ. ಈ ಸಂಗಮದಲ್ಲಿ ತೆಪ್ಪದಲ್ಲಿ ಕರ್ಕೊಂಡು ಹೋಗಿ ರುದ್ರಪಾದವನ್ನು ತೋರಿಸ್ತಾರೆ. ಈಗ ತುಂಬಾ ರಶ್ ಇರೋದ್ರಿಂದ ನಮಗೆ ಅದನ್ನು ನೋಡೋಕ್ಕೆ ಸಾಧ್ಯ ಆಗಲಿಲ್ಲ. ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ, ಗರ್ಗೇಶ್ವರ ಹಾಗೆ ಹನುಮಲಿಂಗ ಪಂಚಲಿಂಗದ ದರ್ಶನವನ್ನು ಮಾಡಿದ್ರೆ ಪೂರ್ಣ ಫಲ ಸಿಗುತ್ತೆ ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಇಲ್ಲಿ 3 ಕಡೆಗಳಲ್ಲಿ ಪುಣ್ಯ ಸ್ನಾನವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನವನ್ನು ಮಾಡಿ ಗುಂಜ ನರಸಿಂಹಸ್ವಾಮಿ ದರ್ಶನವನ್ನು ಪಡ್ಕೊಂಡು ನಾವು ಮುಂದೆ ಹೊರಟಿರೋದು ನಂಜನಗೂಡು ನಂಜುಂಡೇಶ್ವರನ ದರ್ಶನಕ್ಕೆ. ಇಲ್ಲಿ ಬಂದ ಜನ ಅಲ್ಲಿ ಹೋಗೋದು ಸಹಜ, ಹಾಗಾಗಿ ರಶ್ ಇದ್ದೇ ಇರುತ್ತೆ. ದರ್ಶನ ಸ್ವಲ್ಪ ಟೈಮ್ ಅಂತೂ ಖಂಡಿತವಾಗ್ಲೂ ತಗೊಳುತ್ತೆ. ನೋಡೋಣ ಎಷ್ಟೊತ್ತಾಗತ್ತೆ ಏನು ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ. ನೀವು ಕೂಡ ನನ್ನ ಜೊತೆಗೆ ಬನ್ನಿ. ಟಿ ನರಸೀಪುರದಿಂದ ನಂಜನಗೂಡು ಒಂದು 30 ಕಿಲೋಮೀಟ್ರ್ ದೂರದಲ್ಲಿದೆ.
ನಾವೀಗ ನಂಜನಗೂಡಿಗೆ ಬಂದು ತಲುಪಿದ್ದೀವಿ. ಕಪಿಲಾ ಹಾಗೂ ಕೌಂಡಿಲ್ಯ ನದಿ ಸಂಗಮದಲ್ಲೇ ನಂಜುಂಡೇಶ್ವರನ ಸನ್ನಿಧಿ ಕೂಡ ಇರೋದು. ನೀವೇನಾದರೂ ಇಲ್ಲಿ ಸ್ನಾನ ಮಾಡ್ತೀರಾ ಅಂದರೆ ಅದಕ್ಕೂ ಕೂಡ ಇಲ್ಲಿ ಅವಕಾಶ ಇದೆ. ಇಲ್ಲಿ ಸ್ನಾನವನ್ನು ಮಾಡಿ ದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಸ್ನಾನಕ್ಕೆ ಬಂದಾಗ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ, ಎಲ್ಲ ಮೆಟ್ಲುಗಳು ಸ್ವಲ್ಪ ಜಾರತ್ತೆ. ನಾನು ಈ ಟ್ರಿಪ್ಪನ್ನು ಹೇಗೆ ಆರ್ಗನೈಸ್ ಮಾಡಿಕೊಂಡೆ ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ, ಬೆಂಗಳೂರಲ್ಲಿರೋ ಅನುಗ್ರಹ ಟ್ರಾವೆಲ್ಸ್ ಅವರು ನನಗೆ ಈ ಟ್ರಿಪ್ಪನ್ನು ಆರ್ಗನೈಸ್ ಮಾಡಲಿಕ್ಕೆ ಹೆಲ್ಪನ್ನು ಮಾಡಿದ್ರು. ನಾನು ಅವ್ರ ಎಲ್ಲ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದು ಒಂದೇ ಅಲ್ಲ, ಟಿ ನರಸೀಪುರ, ಮೈಸೂರು, ನಂಜನಗೂಡು ಅಂತ ಅಲ್ಲ, ಬೇರೆ ಎಲ್ಲ ಕಡೆಗಳಿಗೆ ಅವರು ಟ್ರಿಪ್ಪನ್ನು ಆರ್ಗನೈಸ್ ಮಾಡ್ತಾರೆ. ನೀವು ಬೇಕಂದರೆ ಅಲ್ಲಿ ಚೆಕ್ ಮಾಡೋದನ್ನು ಮರಿಬೇಡಿ. ಬಂದ ನಾವೆಲ್ಲರೂ ಕಪಿಲಾ ನದಿಯಲ್ಲಿ ಕೈಕಾಲನ್ನು ತೊಳ್ಕೊಂಡು ದೇವರ ದರ್ಶನಕ್ಕೆ ಹೊರಟ್ವಿ. ನದಿ ದಡದಿಂದ ದೇವಸ್ಥಾನಕ್ಕೆ ತುಂಬ ದೂರ ಆಗೋದಿಲ್ಲ, ಒಂದು 200ರಿಂದ 300 ಮೀಟರ್ ದೂರ ಆಗ್ಬೋದಷ್ಟೇ. ಇವ್ರು ಎಲ್ಲರೂ ನನ್ನ ಜೊತೆಗೆ ನಡ್ಕೊಂಡು ಬರ್ತಾ ಇದ್ದಾರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಇವ್ರು ಎಲ್ಲರ ಜೊತೆ ನನ್ನ ಒಂದಿನ ಟ್ರಿಪ್ ತುಂಬಾ ಚೆನ್ನಾಗಾಯಿತು. ನಾವಿಷ್ಟೆಲ್ಲ ಮಾತಾಡೋಷ್ಟರಲ್ಲಿ ದೇವಸ್ಥಾನ ಕೂಡ ಬಂದೇ ಬಿಡ್ತು. ಕರ್ನಾಟಕದಲ್ಲಿ ಅತಿ ದೊಡ್ಡ ದೇವಸ್ಥಾನ ನಂಜನಗೂಡು ನಂಜುಂಡೇಶ್ವರನ ದೇವಸ್ಥಾನ. ವರ್ಷಕ್ಕೊಮ್ಮೆ ಇಲ್ಲಿ ಜಾತ್ರೆ ವಿಜೃಂಭಣೆಯಿಂದ ಕೂಡ ನಡೆಯುತ್ತೆ. ಹಾಗೆ ಇಲ್ಲಿ ಭಗವಂತನಿಗೆ ಜನ ಹರಕೆಯನ್ನು ಹೊತ್ಕೊಳ್ತಾರೆ. ಯಾವುದೇ ಕಾಲು ನೋವು, ಕೈ ನೋವು, ಯಾವುದೇ ಈ ರೀತಿ ಚರ್ಮ ರೋಗದ ಕಾಯಿಲೆಗಳಿದ್ದರೆ ಭಗವಂತನಿಗೆ ಹರಕೆಯನ್ನು ಹೊತ್ತು ಆ ಆಕಾರದಲ್ಲಿರುವಂಥ ಬೆಳ್ಳಿಯನ್ನು ತಗೊಂಡು ಹರಕೆಯನ್ನು ತೀರಿಸ್ತಾರೆ. ನಾನು ಹೇಳ್ದಾಗೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಜನ ಜಾಸ್ತಿನೇ ಇದ್ದರು, ರಶ್ ಕೂಡ ತುಂಬಾ ಇತ್ತು. ನಂಜನಗೂಡು ನಂಜುಂಡೇಶ್ವರನ ಸನ್ನಿಧಿಯನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ಚೋಳರು, ಗಂಗರು, ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟದಲ್ಲಿ ನಡೆದಂಥ ಶಿಲ್ಪಕಲೆಗಳ ಶೈಲಿಗಳು ಇಲ್ಲಿ ನೋಡಲಿಕ್ಕೆ ಸಿಗತ್ತೆ. ಹಾಗೆ ಮೈಸೂರು ಅರಸರು ಕೂಡ ಇಲ್ಲಿನ ಗೋಪುರದ ನಿರ್ಮಾಣವನ್ನು ಮಾಡಿದ್ದಾರೆ. ಅದ್ಭುತವಾದ ಶಿಲ್ಪಕಲೆಯನ್ನು ಹೊಂದಿರುವಂಥ ದೇವಸ್ಥಾನ ಇದು. ದೇವಸ್ಥಾನ ನೋಡಲಿಕ್ಕೆ ಎಷ್ಟು ಅದ್ಭುತವಾಗಿದೆಯೋ ಶ್ರೀಕಂಠೇಶ್ವರನ ಮಹಿಮೆ ಕೂಡ ಅಷ್ಟೇ ದೊಡ್ಡದು. ಮುಂದಿನ ಸತಿ ನಂಜನಗೂಡಿಗೆ ಬಂದು ದರ್ಶನವನ್ನು ಪಡ್ಕೊಳ್ಳೋದನ್ನು ಮರಿಬೇಡಿ.
ಬೆಳಗ್ಗೆ ಹೊರಟು ತ್ರಿವೇಣಿ ಸಂಗಮದಲ್ಲಿ ಪುಣ್ಯಸ್ನಾನವನ್ನು ಮಾಡಿ ನಂಜನಗೂಡಿನ ನಂಜುಂಡೇಶ್ವರನ ದರ್ಶನವನ್ನು ಪಡ್ಕೊಂಡು ಒಂದು ದಿನದ ಟ್ರಿಪ್ಪನ್ನು ನಾನಿಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.